Hi guys, good morning, welcome to the my new vlog. ಇವಾಗ ಟೈಮ್ ಬಂದ್ಬಿಟ್ಟು 7:30 ಆಗಿದೆ. ಜಸ್ಟ್ ಇವಾಗ ತಾನೇ ಎದ್ದು ಸ್ನಾನ ಗೀನ ಮಾಡಿ ರೆಡಿ ಆದೆ. ಇವತ್ತು ಬುಧವಾರ, ವೀಕ್ ಡೇಸ್ ಆಗಿದೆ. ಇವತ್ತು ಡೇಟ್ ಬಂದುಬಿಟ್ಟು 19/11/2025. ವೀಕ್ ಡೇಸ್ ಆಗಿರೋದ್ರಿಂದ ನಂಗೆ ವರ್ಕ್ ಬೇರೆ ಇರುತ್ತೆ. ಬನ್ನಿ ಗಾಯ್ಸ್, ಇವತ್ತು ವರ್ಕಿಗೂ ಹೋಗ್ತೀನಿ. ಹಾಗೆ ನಾನು ಡೇ ಟು ಡೇ ಈ ಡೇ ಲೈಫಲ್ಲಿ ಏನೇನು ಮಾಡ್ತೀನಿ ಹಾಗೆ ನಿಮ್ಮ ಹತ್ರ ಶೇರ್ ಕೂಡ ಮಾಡ್ಕೊತೀನಿ. ಬನ್ನಿ ಗಾಯ್ಸ್. ನಾವಿರೋ ಮನೆಯಿಂದನೇ ಒಂದು ಮಹೀಂದ್ರ ಕಂಪನಿ ಇದೆ ಗೈಸ್. ಈ ಮಹೀಂದ್ರ ಕಂಪ್ನೀಲಿ ಮೋಸ್ಟ್ಲಿ 3 ವೀಲರ್ ಆಟೋ ಟೆಸ್ಟಿಂಗ್ ಮಾಡ್ತಾರೆ ಅನಿಸುತ್ತೆ. ಈ ಆಟೋನೆಲ್ಲ ಸ್ಟಿಕ್ಕರಿಂಗ್ ಮಾಡಿದ್ದಾರೆ ನೋಡಿ. ಜೂಮ್ ಹಾಕ್ತೀನಿ, ಕಾಣಿಸ್ತಾ ಇದೆಯಾ? ಮೋಸ್ಟ್ಲಿ ಇಲ್ಲಿ 3 ವೀಲರ್ ಆಟೋ ಎಲ್ಲ ಟೆಸ್ಟಿಂಗ್ ಮಾಡ್ತಾರೆ. 3 ವೀಲರು ಮತ್ತು ಮಹೀಂದ್ರ ಕಾರ್ನ ಮತ್ತು ಈ ಥರ 4 ವೀಲರ್ ಆಟೋ ಕೂಡ ಟೆಸ್ಟಿಂಗ್ ಮಾಡ್ತಾರೆ. ಗಾಯ್ಸ್, ಈಗ ಬೀಟ್ರೋಟ್ ತಿಂತಾಯಿದ್ದೀನಿ ಬೆಳಗ್ಗೆ. ನೋಡಿ, ಇಷ್ಟು ಬೀಟ್ರೋಟ್ ಇದೆ, ಇದನ್ನೆಲ್ಲ ತಿಂದು ಖಾಲಿ ಮಾಡೋದು. ಇದಕ್ಕೇನೇ ಮಿಕ್ಸ್ ಮಾಡಿಲ್ಲ, ಜಸ್ಟ್ ಹಂಗೆ ಹಂಗೆ ಇದ್ರ ಮ್ಯಾಗದು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಜಸ್ಟ್ ಬೀಟ್ರೋಟ್ ಅಷ್ಟೇ ತಿನ್ನೋದು. ಗೈಸ್, ಜಸ್ಟ್ ಇವಾಗ ತಾನೇ ರೆಡಿ ಆದೆ. ಈಗ ಟೈಮ್ ಬಂದ್ಬಿಟ್ಟು 8:30 ಆಗಿದೆ. ಕಂಪ್ನಿಗೆ ಹೋಗ್ತಾಯಿದ್ದೀನಿ. ಗಾಯ್ಸ್, ಇವಾಗ ಟೈಮ್ 9 AM ಆಗಿದೆ. ಜಸ್ಟ್ ಇವಾಗ ತಾನೇ ನಾನು ವರ್ಕ್ ಮಾಡೋ ಕಂಪ್ನಿ ಹತ್ರ ಬಂದೆ. ಇದು ನಮ್ಮ ಕಂಪನಿ ಔಟ್ಸೈಡ್ ಗೈಸ್, ನಾನು ವರ್ಕ್ ಮಾಡೋ ಕಂಪನಿ ಔಟ್ಸೈಡು. ಇಲ್ಲಿ ಯಾವುದೇ ಕಾರಣಕ್ಕೂ ವೀಡಿಯೋ ಮಾಡೋಂಗಿಲ್ಲ, ನಮ್ಗೆ ಅಲೋ ಕೂಡ ಇರಲ್ಲ ವೀಡಿಯೋ ಮಾಡೋಕ್ಕೆ. ಜಸ್ಟ್ ಒಳಗಡೆ ಹೋಗೋವರೆಗೂ ವೀಡಿಯೋ ಮಾಡ್ತೀನಿ. ಬನ್ನಿ ಗಾಯ್ಸ್, ತೋರಿಸ್ ನೋಡಿ.
Hi guys, good evening ಎಲ್ಲರಿಗೂ. ಇವತ್ತಾನೆ ಜಸ್ಟ್ ಕಂಪ್ನಿಯಿಂದ ಬಂದೆ, ಬಂದು ಫ್ರೆಶ್ ಅಪ್ ಆಗಿ ಕೂತ್ಕೊಂಡೆ. ಇವಾಗ ಟೈಮ್ ಬಂದುಬಿಟ್ಟು 7:11 ಆಗಿದೆ. ಜಸ್ಟ್ ಹಾಗೆ ಕೂತ್ಕೊಂಡು ನನ್ನ ಲ್ಯಾಪ್ಟಾಪು ಥಿಂಕ್ ಪ್ಯಾಡ್ ಇದು, ಈ ಲ್ಯಾಪ್ಟಾಪಲ್ಲಿ ಏನಾದರೂ ವೀಡಿಯೋ ಎಡಿಟಿಂಗ್ ಮಾಡೋಕ್ಕೆ ಬರುತ್ತಾ ಅಂತ ಟ್ರೈ ಮಾಡ್ತಾಯಿದ್ದೆ. ಯಾವುದಾದ್ರೂ ವೀಡಿಯೋ ಎಡಿಟಿಂಗ್ ಆ್ಯಪ್ನ ಇನ್ಸ್ಟಾಲ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೆ, ಬಟ್ ಇದು ಅಲೋ ಮಾಡ್ತಾಯಿಲ್ಲ. ಇದು ಲ್ಯಾಪ್ಟಾಪ್ ಬಂದುಬಿಟ್ಟು Intel Core i5 V Pro ಅಂತ ಇದೆ. ಮೋಸ್ಟ್ಲಿ ಇದರಲ್ಲಿ ಏನಾದರೂ ಇನ್ಸ್ಟಾಲೇಷನ್ ಮಾಡಬೇಕು, ಏನು ಮಾಡಬೇಕು ಗೊತ್ತಿಲ್ಲ. ಏನಾದರೂ ಮದರ್ ಬೋರ್ಡಲ್ಲಿ ಏನಾದರೂ ಚೇಂಜ್ ಮಾಡಬೇಕು ನಂಗೆ ಗೊತ್ತಿಲ್ಲ. ಹಾಗೆ ಕೂತ್ಕೊಂಡು ನೋಡ್ತಾ ಇದ್ದೆ. ಗೈಸ್, ಇದೇ ಲ್ಯಾಪ್ಟಾಪು ಥಿಂಕ್ ಪ್ಯಾಡು. ನಾನು ಇದನ್ನು ತೊಗೊಂಡಿದ್ದು ಬೇರೆ ಪರ್ಪೋಸಿಗೆ, ಓನ್ಲಿ ವರ್ಕ್ ಪರ್ಪೋಸಿಗೆ ಅಂತ ತೊಗೊಂಡಿದ್ದು. ಬಟ್ ತಗೊಂಡ್ಮೇಲೆ ಬೇರೆ ಏನಾದಕ್ಕೆ ಯೂಸ್ ಮಾಡೋಕ್ಕೆ ಟ್ರೈ ಮಾಡಿದ್ರೆ ಏನೂ ಬರ್ತಾಯಿಲ್ಲ ಇದರಲ್ಲಿ. ಗೇಮ್ ಆಡೋಕ್ಕಾಗಿತ್ತು, ವೀಡಿಯೋ ಎಡಿಟಿಂಗ್ ಆ ಥರ ಏನೂ ಬರಲ್ಲ ಈ ಲ್ಯಾಪ್ಟಾಪಲ್ಲಿ. ನೆಕ್ಸ್ಟ್ ಗೈಸ್, ನೀವು ಯಾರಾದರೂ ಲ್ಯಾಪ್ಟಾಪ್ ತೊಗೋಬೇಕು ಅಂದ್ಕೊಂಡಿದ್ರೆ ಆಲ್ ಪರ್ಪೋಸಿಗೆ ಯೂಸ್ ಆಗೋ ಥರ ಲ್ಯಾಪ್ಟಾಪ್ ತೊಗೊಳ್ಳಿ, ಅದು ಬೆಸ್ಟು. ಸುಮ್ಮನೆ ಈಗ ಒಂದೇ ಪರ್ಪೋಸಿಗೆ ಯೂಸ್ ಆಗೋ ಥರ ಲ್ಯಾಪ್ಟಾಪ್ ತೊಗೊಂಬಿಟ್ಟು ಆಲ್ ಪರ್ಪೋಸಿಗೆ ಯೂಸ್ ಆಗೋ ಥರ ಲ್ಯಾಪ್ಟಾಪ್ ತೊಗೊಳ್ಳಿ. ಈಗ ಸುಮ್ಮನೆ ಈಗ ಒಂದೇ ಪರ್ಪೋಸಿಗೆ ಯೂಸ್ ಆಗೋ ಥರ ಲ್ಯಾಪ್ಟಾಪ್ ತೊಗೊಂಡ್ರೆ ಎಲ್ಲ ಪರ್ಪೋಸಿಗೆ ಯೂಸ್ ಆಗೋ ಥರ ತೊಗೊಳ್ಳಿ ಗೈಸ್. ಲೈಕ್ ಗೇಮಿಂಗ್ಸ್ ಆಗಿರಲಿ, ಎಡಿಟಿಂಗ್ ಆಗಿರಲಿ, ನೆಕ್ಸ್ಟು ಏನಾದರೂ ವರ್ಕ್ ಯೂಸಸ್ಗಾಗಿರಲಿ, ಎಲ್ಲ ಪರ್ಪಸ್ಗೆ ಯೂಸ್ ಆಗಬೇಕು, ಆ ಥರ ಲ್ಯಾಪ್ಟಾಪ್ ತೊಗೊಳ್ಳಿ. ಈಗ ಒಂದು ಪರ್ಪಸ್ಗೆ ಅಂತ ಕಮ್ಮಿ ರೇಟಿಗೆ ಅಂತ ತೊಗೊಂಡ್ಬಿಡ್ತೀವಿ ಒಂದು 10-20 ತೌಸಂಡ್ಗೆ ಯೋಚನೆ ಮಾಡಿ, ಬಟ್ ಅದು ಮುಂದೆ ಫ್ಯೂಚರ್ ಒಳಗಡೆ ತುಂಬ ಎಫೆಕ್ಟ್ ಅನಿಸುತ್ತೆ, ಸುಮ್ಮನೆ ತೊಗೊಂಬಿಟ್ಟಲ್ಲ ಇದನ್ನು ಅಂತಂದೇಳಿ. ಇದನ್ನು ಮತ್ತೆ ರಿಟರ್ನ್ ಸೇಲ್ ಮಾಡೋಕ್ಕೋದ್ರೂ ಅಷ್ಟೊಳ್ಳೆ ರೇಟಿಗೆ ಹೋಗ್ತಾ ಇರಲ್ಲ ಕೂಡ ಈ ಲ್ಯಾಪ್ಟಾಪ್ಗಳು. ಗೈಸ್, ಉದ್ಕ ಮುದ್ದೆ ಮಾಡ್ತಾಯಿದ್ದೀವಿ. ಅದಕ್ಕೆ ಈಗ ಚಟ್ನಿ ರುಬ್ಕೊತಿದ್ದೀವಿ. ಇದಕ್ಕೆ ಏನು ಹಾಕಿದ್ದೀನಿ ಅಂದರೆ ಹಸಿಮೆಣಸಿಕಾಯಿ, ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಉಪ್ಪು, ಹಾಗೆ ಸ್ವಲ್ಪ ಹುರ್ಕೊಂಡಿರೋ ಟೊಮೊಟೊ ಹಾಕಿರಬೇಕು. ಹುರ್ಕೊಂಡಿರೋ ಟೊಮೊಟೊ, ಹುರ್ಕೊಂಡಿರೋ ಹಸಿಮೆಣಸಿಕಾಯಿ ಕೂಡ ಹಾಕಬೇಕು. ಅದೆಲ್ಲ ಹಾಕ್ಕೊಂಡು ಚೆನ್ನಾಗಿ ರುಬ್ಕೋಬೇಕು ಗೈಸ್. ಗೈಸ್, ಈಗ ತಾನೇ ಜಸ್ಟ್ ಉದ್ಕ ಮುದ್ದೆ ಊಟ ಮಾಡಿದ್ವಿ ನಾನು ಫ್ರೆಂಡು. ಏನು ತಿಂದಿದ್ದು ವಿಜ್ಜ?
ಒಂದು ಕ್ರೇನು, ಎರಡು ಬಾಂಬೆ.
ಒಂದು ಕ್ರೈನಿ ಎರಡು ಬಾವೆ ತಿಂದು ಇವತ್ತಾನೆ ಒಂದು ಮನೆಗೆ ಹೋಗ್ತಾನೆ.
ಸಾಕು, ಗುಡ್ ನೈಟ್ ಎಲ್ರಿಗೂ.
ಗುಡ್ ನೈಟ್ ಹೇಳ್ತಿದ್ಯಾ? ನಾ ಆಮೇಲೆ ಗುಡ್ ನೈಟ್ ಹೇಳ್ತೀನಿ.
ಹೋಗ್ತೇನೆ. ಸರಿ, ನಾ ಬರ್ತೇನೆ. Good night.
ಬಾಯ್ ಬಾಯ್ ಹೇಳು ಎಲ್ಲರಿಗೂ.
<laughs> Bye bye.
ಇವ್ನು ನಮ್ಮ ಫ್ರೆಂಡ್ ವಿಜ್ಜ. ಫ್ರೆಂಡ್ಸ್ ಗೈಸ್, ಈಗ ಟೈಮ್ ಬಂದುಬಿಟ್ಟು 10:59 ಆಗಿದೆ ಗೈಸ್. ಈಗ ತಾನೇ ಜಸ್ಟ್ ಉದ್ಕ ಮುದ್ದೆ ಮಾಡಿಬಿಟ್ಟು ನನ್ನ ಫ್ರೆಂಡ್ಸಿಗೆ ಎಲ್ಲರಿಗೂ ಬಾಯ್ ಹೇಳ್ಬಿಟ್ಟು ಜಸ್ಟ್ ಈಗ ತಾನೇ ಬೆಡ್ ಹತ್ರ ಬಂದೆ ಗೈಸ್. ಇದಾಗಿತ್ತು ನನ್ನ day 3 vlog guys. I hope guys ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೈಸ್. ಇದೇ ಥರ ಒಳ್ಳೊಳ್ಳೆ ಕಂಟೆಂಟ್ನ ನಾನು ನಿಮ್ಗೆ ಕೊಡೋಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. Stay connect with me guys. ಮತ್ತೆ ಒಂದು ಹೊಸ ವೀಡಿಯೋ ಜೊತೆ ಮತ್ತೆ ನಾನು ನಿಮ್ಗೆ ಸಿಗ್ತೀನಿ ನಾಳೆ. ಅಲ್ಲಿವರೆಗೂ ಎಲ್ಲರಿಗೂ good night, take care, sweet dreams all. Take care guys, bye bye.